ಇದ್ದೀರಿ ನೀವು.
ನಮ್ದಾದ್ಮೇಲೆ ಶಿವಲಿಂಗೇಗೌಡರು ಮಾತಾಡ್ತಾರೆ. ನಮ್ದಾದ್ಮೇಲೆ ಶಿವಲಿಂಗೇಗೌಡರು, ಅದಾದ್ಮೇಲೆ ಶಿವಣ್ಣ, ಅದಾದ್ಮೇಲೆ ಗೌಡ್ರು ಎಲ್ಲ.
ಎಲ್ಲ ಮಾತಾಡ್ತೀವಿ. ನೀವ್ ಯಾಕೆ ತಂದಿದ್ದೀರಿ? ನಿಮ್ ಸ್ವಾರ್ಥಕ್ಕೋಸ್ಕರ ತಂದಿದ್ದೀರಿ ಇದ.
ಹಾ ಹೌದು, ನಾವು ಸ್ವಾರ್ಥ.
ಅವ್ರು
ನೀವು
ಆಯ್ತು, ಶಿವಲಿಂಗ ಅವರು ಮಾತಾಡಿ ಮುಗಿಸ್,
ಹೌದು, ನೀವು ಅವ್ರು ಓಟ್ ಹಾಕಕ್ಕಲ್ಲ, ಎಲ್ಲ ತಡೆ ಕಾಂಗ್ರೆಸ್ಗೆ ಹಾಕ್ತಾರೆ ಅಂತೇಳಿ ನೀವು ಚರ್ಚೆ ತಂದಿರೋದು ನೀವು.
ಮಾತಾಡಿ ಮುಗಿಸ್ಲಿ,
ಒಂದೊಂದು ಪಾರ್ಟಿಗೂ ಜಂಪ್ ಹೊಡಿತಾ ಇದ್ರೆ
ಇಲ್ಲ,
ಮಾತಾಡಿ
ಪುಣ್ಯಾತ್ಮ.
ಇನ್ಯಾತು ತಂದಿದ್ದೀರಿ?
ಮುಗಿಸ್ಲಿ,
ಗೊತ್ತಾಗಕ್ಕಲ್ಲ ಈ ರಾಜ್ಯದ ಜನಕ್ಕೆ, ಈ ದೇಶದ ಜನಕ್ಕೆ ಗೊತ್ತಾಗತ್ ನೋಡ್ರಿ.
ಸನ್ಮಾನ್ಯ ಅಧ್ಯಕ್ಷರೇ,
ಮಾತಾಡಿ ಮುಗಿಸ್ಲಿ.
ಅಲ್ಲ, ನೀವೇನೇನು ಅಂದ್ರೆ ಜನ ಕೊಟ್ಟಾಗ
ಏ ಈಗ ಮಾತಾಡ್ರಿ, ಇದೇನ್ ಸುಮ್ನೆ ಚರ್ಚೆ ಚರ್ಚೆ, ಇನ್ಯಾಕ್ರಿ ತಂದರೆ?
ಆಯ್ತು, ಹೋಗಿ ಹಾಗಾದ್ರೆ ನೀವು ಕೇಳಲಿಕ್ಕೆ ಆಗದಿದ್ದೆ ಹೋಗಿ ಅಮ್ಮ, ಹೊರಗೆ ಸುಮ್ಮನೆ ಮಾತಾಡಿ
ಬೇರೆ ಜಾತಿ ಮೇಲೆ ತರ್ತಾರೇನ್ರಿ? ಸಾಬ್ರ ಮೇಲೆ ಆಗವತ್ತಿ ತಂದರೆ.
ಅಲ್ಲಿ.
ಶಿವಲಿಂಗೇಗೌಡರು ಆ ವೋಟ್ ಬ್ಯಾಂಕ್ ಅಲ್ಲಿದೆ ಅಂತಾನೆ ಕಾಂಗ್ರೆಸ್ಸಿಗೆ ಹೋಗಿದ್ದು.
ಆಯ್ತಾ?
ಇಲ್ಲಿದ್ರೆ ಯಾಕೆ ಸಮಯ ಹೋಗ್ತೀರಿ?
ಅರ್ಗ ಜಾರಜ್ ಅವರೇ,
ಹಾ
ಆ ವೋಟ್ ಬ್ಯಾಂಕ್ ಅಲ್ಲಿದೆ ಅಂತಾನೆ ಜನ ನಮ್ಗೆ ಗೊತ್ತಿಲ್ವಾ?
ಹೋಗಿದ್ದು ನೀವೇ ತಗೋತ್ರಿ, ಹಿಂದೂ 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 ಅಂತೀರಿ, ಇನ್ನೇನಂತೀರಿ ನೀವು?
ಅವ್ರು ಬರೀ ನೀವು ಬರೀ ಅವ್ರು ಬರೀ ಮಾತಾಡ್ತಾರೆ, ನೀವು ಪಕ್ಷನೇ ಚೇಂಜ್ ಮಾಡಿಬಿಟ್ರಲ್ಲ, ಪಕ್ಷಾಂತರ ಆಗ್ಬಿಟ್ರಲ್ಲ ವೋಟ್ ಬ್ಯಾಂಕಿಗೋಸ್ಕರ.
ನಿಮ್ದು ಅದೇ, ನಮ್ದು ಅದೇ ನಡ್ರಿ. ಎಲ್ಲಾರು ಬೆಳ ಎಲ್ಲಾರು ನಮ್ಮ ಏನೇನು ಇದು ಮಾಡ್ಕೊಂಬುದಲ್ಲ, ಎಲ್ಲಾರು ಅದನ್ನೇ ಮಾಡ್ತಾ ಇರೋದು. ಯಾಕೆ ಸುಮ್ಮನೆ ಇಲ್ಲದೆಲ್ಲ ತಗೊಂಡ್ ದೇಶಕ್ಕೆ ಬೆಂಕಿ ಇಡ್ತೀರಾ?
ಗಣೇಶ್ ತುರ್ಯಾಲ್ ಬಾಲಕೃಷ್ಣ ಅವರೇ,
ದೇಶನ ಕೊಡ್ಬೇಡಿ, ದೇಶಕ್ಕೆ ಬೆಂಕಿ ಹಟ್ಬೇಡಿ, ದೇಶ ಒಂದ್ ಸ್ವಲ್ಪ ನೆಮ್ಮದಿಯಾಗಿರ್ಲಿ.
ನೀವು ಸುರದ್ರಿ, ನೀವು ಕಾಂಗ್ರೆಸ್
ಅಲ್ಲಲ್ಲ, ಬಿಡ್ರಿ, ಯಾಕೆ ಇವೆಲ್ಲ ಮಾಡ್ಕೊಂಡು ಇದ್ ಮಾಡ್ತೀರಾ?
ಸ್ಟೇಷನ್ ಕೊಡಿಯೋದು, ಹಿಂದೂಗಳು ಕೊಡಿಯೋದು, ಹಿಂದೂಗಳಿಗೆ ದೇಶ
ದೇಶ ನೆಮ್ಮದಿಯಾಗಿರೋದ್ ಬಿಡ್ರಿ, ಶಾಂತಿಯಾಗಿರೋದು.
ಶಿವಲಿಂಗ ಕೂತ್ಕೊಳ್ಳಿ, ಯಾಕಂದ್ರೆ
ಜಾತ್ಯತೀತ ರಾಷ್ಟ್ರ ಅಂತ ಮಹಾತ್ಮ ಗಾಂಧೀಜಿ ಜನ್ಮ ಕೊಟ್ಟವ್ರೆ, ದಯವಿಟ್ಟು ಜಾತ್ಯತೀತ ರಾಷ್ಟ್ರವಾಗಿರೋಣ, ಜಾತ್ಯತೀತ ರಾಷ್ಟ್ರವಾಗಿರೋಣ ಈ ದೇಶ
ನೀವು ದೇಶ ಸುಡೋರು, ನೀವು ದೇಶ ಸುಡೋರು, ಬಿಜೆಪಿ
ಸನ್ಮಾನ್ಯ ಅಧ್ಯಕ್ಷರೇ,
ಜಾತ್ಯತೀತ ರಾಷ್ಟ್ರ ಆಗೋಣ.
ಅವತ್ ಕಾಂಗ್ರೆಸ್ ನೀವ್ ಹೆಂಗ್ ಕರ್ಕೊಂಡ್ರಿ?
ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ
ಬಸವರಾಜ್ ತುರ್ಯಾಲ್ ಗಣೇಶ್
ಕಾಂಗ್ರೆಸ್ ಹೇಗೆ ಆಪರೇಷನ್ ಕಮಲ ಮಾಡಿದ್ರಿ ಹೇಳ್ರಿ.
ಈಗಾಗಲೇ ಬೇಗ ಮುಗಿಸ್ಬಿಡ್ತೀನಪ್ಪ, ನೀವು ಗಲಾಟೆ ಮಾಡಿದ್ರೆ ಇನ್ನೂ ಲೇಟ್ ಆಗುತ್ತೆ. ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಗೌರವಾನ್ವಿತ ಜಮೀರ್ ಅಹಮದ್ ಅವರು ದಾಖಲೆ ಕೇಳಿದ್ದಾರೆ. ದಾಖಲೆ ಇಲ್ದಿರ ಸುಮ್ಮನೆ ಮಾತಾಡಬೇಡಿ ಅಂತ, ಅದಕ್ಕೆ ದಾಖಲೆ ಕೊಡ್ತೀನಿ ನಾನು, ಈಗಲೇ ರೆಡಿ ಇದೆ, ಕೊಡ್ತೀನಿ. ಇಲ್ಲ ಇಲ್ಲ ಅವರು ಅರ್ಜೆಂಟ್ ಆಗಿದ್ದಾರೆ, ಕೊಟ್ಬಿಡೋಣ, ಅದೇ ಕೊಟ್ಬಿಡ್ತೀನಿ.
ಆಯ್ತು.
ನಾನು ಹೇಳಿದ್ದು ಸುಮಾರು 60 ವರ್ಷದ ಹಿಂದೆ, 60 ವರ್ಷದ ಹಿಂದೆ ನಾನಲ್ಲ, ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳಿದ್ರು ಅವತ್ತು 60 ವರ್ಷದಿಂದ ಅವ್ರು ಕೊಟ್ಟಿರೋದು ಹಕ್ಕುಪತ್ರ. ಅದಾದ್ಮೇಲೆ ಗ್ರಾಮ ಪಂಚಾಯಿತಿಯಲ್ಲಿ ಅವರ ಖಾತೆ ಆಗಿದೆ. ಅದಾದ್ಮೇಲೆ ಮಹಾನಗರ ಪಾಲಿಕೆಗೆ ಸೇರುತ್ತೆ, ಮಹಾನಗರ ಪಾಲಿಕೆಯಿಂದ ಖಾತೆ ಮಾಡಿಸ್ಕೊಂಡಿದ್ದಾರೆ. ಅದಾದ್ಮೇಲೆ ಅವ್ರು ಟ್ಯಾಕ್ಸ್ ಕಟ್ತಾ ಇದ್ದಾರೆ ಇದುವರೆಗೂ 60 ವರ್ಷ. ಇನ್ನೊಂದು, ಅಲ್ಲಿ ಸುಮಾರು 100-150 ಅಡಿ ಬಸವಣ್ಣನ ದೇವಸ್ಥಾನ ಇದೆ. ಅಮೃತ ಶಿಲೆ, ರಾಜಸ್ಥಾನದಿಂದ ಅಮೃತ ಶಿಲೆ ತಂದು ಬಸವಣ್ಣನ ದೇವಸ್ಥಾನ ಮಾಡಿದ್ದಾರೆ ಅಲ್ಲಿ. ಅದಕ್ಕೂ ಅವತ್ತು ಮಾತೆ ಮಹಾದೇವಿಯವರು ಶ್ರೀ ಅಲ್ಲಿ ಒಬ್ಬರು ಮಠಾಧೀಶ ಅನ್ನದಾಸೋಹ ಮಾಡ್ತಾರೆ ಅವರು. ಅದಕ್ಕೂ ನೋಟಿಸ್ ಕೊಟ್ಟಿದ್ದಾರೆ. ಇಷ್ಟು ದಾಖಲೆ ಕೊಡ್ತೀನಿ ನಾನು. ಅವ್ರ ಖಾತಾ ಹೇಳಿದ್ರು ದಾಖಲೆ ಇದೆ ಅಂತ, ತಪ್ಪು ಹೇಳ್ತಾ ಇದ್ದೀರಾ ಅಂತ ಕೊಟ್ಟಿದ್ದೀನಿ. ಅದಾದ್ಮೇಲೆ ನಿಮ್ಗೆ ಅವ್ರು ಹೇಳಿದ್ದಾರೆ, ನೀವು ತಪ್ಪು ತಪ್ಪು ಹೇಳಿದ್ರೆ ನನ್ಗೆ ಹೇಳಿದೆ, ನಾನು ರೆಡಿ ಇದ್ದೀನಿ, ನಾನು ರೆಡಿ ಇದ್ದೀನಿ.
ಆಯ್ತು, ಮುಂದುವರ್ಸುವ.
ತಪ್ಪು ತಪ್ಪು ಅಂದ್ರೆ ನಿಲ್ಸಿ ಅಲ್ಲಿ ನನ್ಗೆ.